ಧರ್ಮಸ್ಥಳ ಊರಿನಲ್ಲಿ ನಡೀತಿದೆ ಅಂತ ಅನ್ಲಾಗ್ತಾ ಇರುವಂತಹ ಹಾಗೂ ಆ ಒಬ್ಬ ವ್ಯಕ್ತಿಯ ಹೇಳಿಕೆಯಿಂದ ಇವತ್ತು ಆ ಊರು ತುಂಬಾನೇ ಸುದ್ದಿಯಲ್ಲಿದೆ. ಹಾಗೂ ಸಾಕಷ್ಟು ಜನರ ಹೇಳಿಕೆಗೆ ಹಾಗೂ ಒತ್ತಾಯಕ್ಕೆ ಮಣಿದಿರುವ ಸ- ಕರ್ನಾಟಕ ಸರ್ಕಾರ S I T ರಚನೆಯನ್ನ ಮಾಡಿದೆ. ಈ ವಿಚಾರದಲ್ಲಿ ನಿಷ್ಪಕ್ಷಪಾತವಾಗಿ ತನಿಖೆ ಆಗ್ಬೇಕು ಅನ್ನೋದು ಪ್ರತಿಯೊಬ್ಬರ ನಿರೀಕ್ಷೆ. ಅನ್ಯಾಯದ ಅನಾಥ ಶವಗಳಿಗೆ ನ್ಯಾಯ ಸಿಗ್ಬೇಕು ಅನ್ನೋದು ಹಾಗೂ ತಪ್ಪಿತಸ್ಥರಿಗೆ ಸರಿಯಾದ ಶಿಕ್ಷೆ ಆಗಬೇಕು ಅನ್ನೋದು ಪ್ರತಿಯೊಬ್ಬರ ಅಹವಾಲಾಗಿದೆ. ಇದೆಲ್ಲದರ ನಡುವೆ ಮತ್ತೊಂದು ಸುದ್ದಿ ಬರ್ತಾ ಇದೆ. ಕೇರಳದಲ್ಲಿ ಮತ್ತೊಂದು ಕೇಸು ದಾಖಲಾಗ್ತಾ ಇದೆ ಅನ್ನೋದು. ಹಾಗಾದ್ರೆ ಏನಾ ಕೇಸು, ಕೊಟ್ಟಿರೋರು ಯಾರು ಆ ಕೇಸನ್ನ, ಅದಕ್ಕೆ ಕಾರಣಗಳಾದ್ರೂ ಏನು ಅನ್ನೋದನ್ನ ನೋಡೋಣ ಬನ್ನಿ. ಸ್ನೇಹಿತರೆ, ಈ ಊರಿನಲ್ಲಿ ನಡೆದಿದೆ ಎನ್ನಲಾಗ್ತಾ ಇರುವಂತಹ ಅನ್ಯಾಯ, ಅಕ್ರಮ, ಅತ್ಯಾಚಾರ, ಅನಾಚಾರ ಹೀಗೆ ಹಲವಾರು ವಿಚಾರಗಳಲ್ಲಿ ನೊಂದವರೆಷ್ಟೋ, ಬೆಂದವರೆಷ್ಟೋ, ಕಣ್ಮರೆಯಾದವರೆಷ್ಟೋ, ಅನಾಥ ಶವಗಳಾಗಿ ನೀರಲ್ಲಿ ತೇಲಿದವರೆಷ್ಟೋ. ಅದೇ ರೀತಿ ಮತ್ತೊಂದು ವಿಚಾರ ವಿಷಯ ನಮ್ಮ ಮುಂದೆ ತೆರೆದುಕೊಳ್ತಾ ಇದೆ. ಅದೇ ಕೇರಳದಲ್ಲಿ ದಾಖಲಾಗಿರುವಂತಹ ಆ ಕೇಸಿನ ಸುತ್ತ. ಹಾಗಾದ್ರೆ ಏನು ಆ ಕೇಸು ಅಂತ ನೋಡೋದಾದ್ರೆ, ಸುಮಾರು ವರ್ಷಗಳ ಹಿಂದೆ ಕೆ ಎಂ ಜೋಸೆಫ್ ಅವರು ಕೇರಳದಿಂದ ವಲಸೆ ಬಂದಿರ್ತಾರೆ. ಲೆಮನ್ ಗ್ರಾಸ್ ಅನ್ನ ಬೆಳೆದು ಅದರಿಂದ ಎಣ್ಣೆನ ತೆಗಿತಾರೆ. ಆ ಎಣ್ಣೆನ ಮೆಡಿಸನ್ಗೆ ಬಳಕೆ ಮಾಡ್ತಾರೆ. ಹಾಗೆ ಕಾಸ್ಮೆಟಿಕ್ಸ್ಗೂ ಸಹ ಆ ಎಣ್ಣೆ ಬಳಕೆ ಆಗುತ್ತೆ. ಆಗೆಲ್ಲ ಸರ್ಕಾರಿ ಜಾಗಗಳಲ್ಲಿ ಬೆಳೆಗಳನ್ನ ಬೆಳೆದು ಒತ್ತುವರಿಯನ್ನ ಮಾಡ್ಕೊಂಡು ಬೆಳೆಗಳನ್ನ ಬೆಳೀತಾ ಇರ್ತಾರೆ. ಬಗರ್ ಹುಕುಂ ಅಂತಾರಲ್ಲ, ಆ ಜಾಗಗಳಲ್ಲಿ ರೈತರ ಹೆಸರಲ್ಲಿ ಇರ್ತಾ ಇರ್ಲಿಲ್ಲ ಈ ಜಾಗಗಳು. ತದನಂತರ ಒತ್ತುವರಿಯನ್ನ ಮಾಡ್ಕೊಂಡ ಜಾಗಗಳಿಗೆ ಪಹಣಿ ಪಟ್ಟವನ್ನ ಕೊಡುವಂತಹ ಅಕ್ರಮ ಸಕ್ರಮ ಯೋಜನೆ ಜಾರಿಗೆ ಬಂದಿರುತ್ತೆ. ನಂತರ ಸರ್ಕಾರಿ ಜಾಗಗಳಲ್ಲಿ ಯಾರು ಉಳುಮೆಯನ್ನ ಮಾಡ್ಕೊಂಡ್ ಬಂದಿರ್ತಾರಲ್ಲ, ಸರ್ಕಾರಕ್ಕೆ ಅರ್ಜಿಯನ್ನ ಅವರು ಸಲ್ಲಿಸಿ ಆ ಜಾಗಗಳನ್ನ ತಮ್ಮ ಹೆಸರಿಗೆ ಮಾಡ್ಕೊಳ್ತಾರೆ. ಇದು ಇವಾಗ್ಲೂ ಕೂಡ ಜಾರಿಯಲ್ಲಿದೆ. ಸರ್ಕಾರಿ ಜಾಗಗಳಲ್ಲಿ ಯಾರು ಉಳುಮೆಯನ್ನ ಮಾಡ್ತಿರ್ತಾರೆ ಅವರವರ ಹೆಸರಿಗೆ ಜಾಗವನ್ನ ಮಾಡಿಕೊಳ್ಳುವಂತಹದ್ದು. ಈ ಕೆ ಎಂ ಜೋಸೆಫ್ ಕೂಡ ಹಂತ ಹಂತವಾಗಿ ತಮ್ಮ ಜಮೀನನ್ನ ವಿಸ್ತರಿಸ್ತಾ ಹೋಗ್ತಾರೆ. ಸುಮಾರು ಐವತ್ತು ಎಕರೆಯಷ್ಟು ಅವರ ಜಮೀನು ವಿಸ್ತರಿಸ್ತಾ ಹೋಗುತ್ತೆ. ಕೆ ಎಂ ಜೋಸೆಫ್ ಅವರು ಲೆಮನ್ ಗ್ರಾಸ್ ಬೆಳೆಯನ್ನ ಬೆಳೆದ ನಂತರ ಭತ್ತವನ್ನು ಸಹ ಬೆಳೀತಾರೆ. ನಂತರ ರಬ್ಬರ್ ಬೆಳೆಯಿಂದ ಅಧಿಕ ಲಾಭವನ್ನ ಮಾಡಬಹುದು ಅನ್ನೋದು ಅವರಿಗೆ ಗೊತ್ತಾಗಿ ಅಲ್ಲಿ ಅವರು ರಬ್ಬರ್ ಅನ್ನ ಬೆಳೆಯೋದಕ್ಕೆ ಪ್ರಾರಂಭ ಮಾಡ್ತಾರೆ. ಕೆ ಎಂ ಜೋಸೆಫ್ ಅವರದ್ದು ದೊಡ್ಡ ಕುಟುಂಬ. ಒಂದ್ ಸುಮಾರು ಹನ್ನೆರಡು ಜನ ಅವ್ರಿಗೆ ಮಕ್ಳಿರ್ತಾರೆ. ಅದ್ರಲ್ಲಿ ಮೂರ್ ಜನ ಹೆಣ್ಮಕ್ಳು, ಉಳಿದವರೆಲ್ಲ ಗಂಡ್ಮಕ್ಳು. ಜೋಸೆಫ್ ಅವರ ದೊಡ್ಡ ಮಗ ಪೌಲ್ಜಿ ಕಕಟ್ ಅಂತ. ಅವರು ತುಂಬಾ ಚೆನ್ನಾಗಿ ಓದ್ತಾ ಇರ್ತಾರ ಇದ್ದಂತಹ ವ್ಯಕ್ತಿ.
ಇಂದಿರಾ ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ರು. ಚಿಕ್ಕಮಗಳೂರಿನಲ್ಲಿ ಇಂದಿರಾ ಗಾಂಧಿ ಅವರು ಸ್ಪರ್ಧೆಯನ್ನ ಮಾಡಿದಾಗ ಅವರ ಭಾಷಣವನ್ನ ಕನ್ನಡಕ್ಕೆ ಅನುವಾದ ಮಾಡಿ ಹೇಳ್ತಾ ಇದ್ರು ಅಂತ ಹೇಳಲಾಗಿದೆ. ನಂತರ ಪೌಲ್ ಅವರು ಉದ್ಯೋಗವನ್ನ ಅರಸ್ಕೊಂಡು ಇರಾಕ್ ದೇಶಕ್ಕೆ ಹೋಗ್ತಾರೆ. ಈ ತರ ಒಂದು ದೊಡ್ಡ ಕುಟುಂಬ ಅದು, ಎಲ್ಲರೂ ಶಿಕ್ಷಣವನ್ನ ಪಡೆದಿರ್ತಾರೆ, ಒಳ್ಳೆಯ ವಿದ್ಯಾವಂತ ಕುಟುಂಬ ಆಗಿರುತ್ತದು. ಇಂಥ ಕುಟುಂಬದಲ್ಲಿ ಎಲ್ಲವೂ ಚೆನ್ನಾಗಿನೇ ನಡೀತಾ ಇರುತ್ತೆ. ಆದ್ರೆ ಜೋಸೆಫ್ ರವರು ಯಾವಾಗ ರಬ್ಬರನ್ನ ಬೆಳೆದಿ ಬೆಳೆಯೋಕ್ ಸ್ಟಾರ್ಟ್ ಮಾಡ್ತಾರೆ, ದೊಡ್ಡವರ ಕಣ್ಣು ಅದರ ಮೇಲೆ ಬೀಳುತ್ತೆ. ಜೋಸೆಫ್ ಅವರ ಜಮೀನು ಆ ಸ್ಥಳದ ಪೇಟೆಯಿಂದ ಕೇವಲ ನಾಲ್ಕು ಕಿಲೋಮೀಟರ್ ದೂರದಲ್ಲಿರುತ್ತಷ್ಟೆ. ಒಂದು ಕಡೆ ಜೋಸೆಫ್ ಅವರ ರಬ್ಬರ್ ತೋಟ ದೊಡ್ಡದಾಗ್ತಾ ಬೆಳೀತಾ ಇದ್ದಂತೆನೆ ಆ ಕ್ಷೇತ್ರ ಕೂಡ ದೊಡ್ಡದಾಗಿ ಬೆಳೀತಾ ಹೋಗುತ್ತೆ. ಯಾತ್ರಾರ್ಥಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಹೋಗುತ್ತೆ. ಹೀಗಾಗಿ ದೊಡ್ಡವರ ಕಣ್ಣು ಕೂಡ ಆ ಜಮೀನಿನ ಮೇಲೆ ಬೀಳ್ತಾ ಹೋಗುತ್ತೆ. ನಂತರ ಜೋಸೆಫ್ ಅವರ ಮೇಲೆ ನಿಧಾನಕ್ಕೆ ಒತ್ತಡ ಬೀಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಮಗೆ ಆ ಜಾಗ ಬೇಕು, ಆ ಜಾಗನ ಬಿಟ್ಟು ಹೋಗಿ ಅಂತ. ಆದ್ರೆ ಜೋಸೆಫ್ ಕೂಡ ಹಠಮಾರಿ, ಅದೆಲ್ಲ ಆಗೋದಿಲ್ಲ ಅಂತ ಹೇಳಿ ಗಟ್ಟಿಯಾಗಿ ನಿರ್ಧಾರ ಮಾಡಿ ಅಲ್ಲಿಯೇ ಕುತ್ಕೊಳ್ತಾರೆ. ಆದ್ರೂ ಸಹ ಬಿಡದಂತಹ ದೊಡ್ಡವರು ಒತ್ತಡದ ಮೇಲೆ ಒತ್ತಡ, ಬೆದರಿಕೆ ಮೇಲೆ ಬೆದರಿಕೆ. ಜೋಸೆಫ್ ಇಷ್ಟೆಲ್ಲ ಮಾಡಿದ್ರು ಕೂಡ ಜಪ್ಪಯ್ಯ ಅನ್ನೋದಿಲ್ಲ, ಹಠ ಮಾಡಿ ಕುತ್ಕೊಳ್ತಾರೆ. ಒಂದಿನ ಏನಾಗುತ್ತೆ, ಜೋರಾಗಿ ಮಳೆ ಬರ್ತಾ ಇರುತ್ತೆ, ಸಿಡಿಲು ಬಡಿದು ಅವರ ಮನೆಯ ಒಂದು ಹಸು ಸತ್ತೋಗುತ್ತೆ. ಸಿಡಿಲು ಬಡಿದು ಸಾಯುವಂತಹದ್ದು ಮಾಮೂಲಿ, ಹಾಗೆ ಸಿಡಿಲು ಬಡಿದು ಒಂದು ಹಸು ಸತ್ತೋಗಿರುತ್ತೆ. ಇದನ್ನೇ ಜೋಸೆಫ್ ಅವರ ಮೇಲೆ ಅಸ್ತ್ರವನ್ನಾಗಿ ಕಟ್ಟೋದಕ್ಕೆ ಈ ದೊಡ್ಡವರು ಅನ್ನಿಸ್ಕೊಂಡಿರೋರು ಸ್ಟಾರ್ಟ್ ಮಾಡ್ತಾರೆ. ಹೇಗಂದ್ರೆ, ಹಸುವಿನ ಮಾಂಸವನ್ನ ತಿನ್ನೋದಕ್ಕೆ ಅವರ ಮನೆಯ ಹಸುವನ್ನೇ ಸಾಯಿಸಿದ್ರು ಅಂತಂದೇಳಿ ಜೋಸೆಫ್ ಮೇಲೆ ಎತ್ತಿ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಂದ್ರೆ ಅಪಪ್ರಚಾರವನ್ನ ಮಾಡ್ತಾರೆ. ಹೇಳಿ ಕೇಳಿ ಜೋಸೆಫ್ ಒಬ್ಬ ಕ್ರಿಶ್ಚಿಯನ್ ಬೇರೆ, ಜನರ ಧಾರ್ಮಿಕ ನಂಬಿಕೆಗಳನ್ನ ಹೇಗೆಲ್ಲ ಬಳಸ್ಕೊಳ್ಬಹುದು ಅಂತ ದೊಡ್ಡವರಿಗೆಲ್ಲ ಬಹಳ ಚೆನ್ನಾಗಿನೇ ಗೊತ್ತಿರುತ್ತೆ. ಇದು ಇಲ್ಲಿನ ಉದಾಹರಣೆ ಮಾತ್ರವಲ್ಲ, ಎಲ್ಲಾ ಕಡೆ ನಡೀತೋ ನಡೆಯುವಂತಹದ್ದೇನೆ. ಜೋಸೆಫ್ ಅವರನ್ನ ದೊಡ್ಡವರ ಕಡೆಯವರು ಅವರ ಗೂಡಿಗೆ ಕರ್ಕೊಂಡು ಹೋಗ್ತಾರೆ. ಸಿಕ್ಕ ಸಿಕ್ಕ ವಸ್ತುಗಳಿಂದ ಅವರ ಮೇಲೆ ಹಲ್ಲೆನ ಮಾಡ್ತಾರೆ. ಕೊನೆಗೆ ಜೀವವೊಂದನ್ನ ಉಳಿಸಿ ಅವನನ್ನ ಕಳಿಸ್ಕೊಡ್ತಾರೆ. ಎಷ್ಟು ಏಟು ಬೀಳ್ತಿದ್ರು ಕೂಡ ಜೋಸೆಫ್ ಅವರು ಅವ್ರಿಗೆ ಒಂದ್ ಮಾತನ್ನ ಹೇಳ್ತಾರೆ, ನೋಡಿ, ನೀವು ನನ್ನನ್ನ ಕೊಂದು ಕೂಡ ಹಾಕ್ಬೋದು, ಆದ್ರೂ ಕೂಡ ನಾನು ನನ್ನ ಆಸ್ತಿನ ಕೊಡೋದಿಲ್ಲ. ನನ್ಗೆ ಗಂಡ್ ಮಕ್ಳೆಲ್ಲ ಇದ್ದಾರೆ, ಅವರೆಲ್ಲ ಫೈಟ್ ಮಾಡ್ತಾರೆ, ನನ್ನಿಂದ ಆಸ್ತಿಯನ್ನ ಕಿತ್ಕೊಳ್ಳೋದಕ್ಕೆ ನಿಮ್ಮಿಂದ ಆಗೋದಿಲ್ಲ ಅಂತ ಹೇಳ್ತಾರೆ. ಈ ತರಹದ ಒಂದು ಘಟನೆ ಆದ ನಂತರ ಇಡೀ ಕುಟುಂಬ ಭಯ ಬೀಳ್ತಾರೆ. ಆತಂಕದಲ್ಲಿ ಬದುಕುವಂತಹ ಸನ್ನಿವೇಶ ನಿರ್ಮಾಣ ಆಗುತ್ತೆ. ಇಡೀ ಊರೇ ದೊಡ್ಡವರಿಗೆ ಎದುರ್ತಾ ಇರುತ್ತೆ. ಅವ್ರ ಕಡೆಯವರು ಎಲ್ಲಾ ಕಡೆನೂ ಇರ್ತಾರೆ. ಯಾವಾಗ ಯಾರ ಮೇಲೆ ಹಲ್ಲೆ ಆಗುತ್ತೋ ಅಂತ ಪ್ರತಿದಿನ ಭಯದಲ್ಲೇನೆ ದಿನ ಕಳೆಯುವಂತಹ ಸ್ಥಿತಿ ಒಂದು ನಿರ್ಮಾಣ ಆಗುತ್ತೆ. ಭಯದಲ್ಲೇ ಕಾಲನ್ನ ಕಳೀತಾ ಇರ್ತಾರೆ ಅವ್ರ ಜನ.
ಜೋಸೆಫ್ ಅವರ ಮತ್ತೊಬ್ಬ ಮಗ ಕೆ ಜೆ ಜಾಯ್. ಇವರು ಕಲ್ಲೇರಿಯಲ್ಲಿ ಒಂದು ಗೋಲಿ ಸೋಡದ ಫ್ಯಾಕ್ಟರಿಯನ್ನ ಶುರು ಮಾಡ್ತಾರೆ. ಹಾಗೆ ಒಂದು ಸಣ್ಣ ಕ್ಯಾಂಟೀನ್ ಕೂಡ ಶುರು ಮಾಡಿರ್ತಾರೆ. ಕಾಫಿ, ಟೀ ಈ ತರದ ಒಂದು ಸಣ್ಣ ಹೋಟೆಲ್ ಅದು. ಜೋಸೆಫ್ ಅವರನ್ನ ಹೆದರ್ಸಿದ ನಂತರ ಸಂಧಾನ ಮಾಡೋದಕ್ಕೆ ಶುರು ಮಾಡ್ತಾರೆ ಜೋಸೆಫ್ ಅವರ ಮಗ ಕೆ ಜೆ ಜಾಯ್ ಜೊತೆ. ಅವ್ರ ಜೊತೆ ಮಾತನಾಡೋಕ್ಕೂ ಸಹ ಶುರು ಮಾಡ್ತಾರೆ. ದೊಡ್ಡವರ ಮಿಡಲ್ ಮ್ಯಾನ್ ಅಂತ ಯಾರೊಬ್ಬ ಇರ್ತಾನೆ ಅವನು. ಆ ವ್ಯಕ್ತಿಯದು ಒಂದೇ ಒಂದ್ ಮಾತು, ಈ ಜಾಗವನ್ನ ಬಿಟ್ಟು ಹೋಗಿ, ಈ ಜಾಗವನ್ನ ದೊಡ್ಡವರಿಗೆ ಕೊಟ್ಬಿಡಿ. ಕೊನೆಗೆ ಇಡೀ ಕುಟುಂಬ ಒಂದ್ ನಿರ್ಧಾರಕ್ಕೆ ಬರ್ತಾರೆ. ಏನಪ್ಪಾ ಅಂತಂದ್ರೆ, ಇವ್ರ ಜೊತೆ ಯಾರ್ ಬಡ್ದಾಡ್ಕೊಂಡು ಸಾಯ್ತಾರೆ, ಎಲ್ಲವನ್ನು ಕೊಟ್ಬಿಡೋಣ, ಜೀವಕ್ಕಿಂತ ಜಾಗ ಏನ್ ದೊಡ್ಡದಲ್ಲ ಅನ್ನೋ ನಿರ್ಧಾರಕ್ಕೆ ಬರ್ತಾರೆ. ಮೊದ್ಲು ಇದು ಇಪ್ಪತ್ತೊಂದ್ ಲಕ್ಷಕ್ಕೆ ವ್ಯಾಪಾರ ಆಗುತ್ತೆ, ನಂತರ ಅದು ಹದಿನೆಂಟು ಲಕ್ಷಕ್ಕೆ ಬರುತ್ತೆ. ಆದ್ರೆ ಇದ್ರಲ್ಲಿ ಒಂದು ಸಮಸ್ಯೆ ಇರುತ್ತೆ. ಏನಂದ್ರೆ, ಕೆ ಎಂ ಜೋಸೆಫ್ ಅವರು ತಮ್ಮ ಮಕ್ಕಳಿಗೆ ಐವತ್ತು ಎಕರೆ ಜಮೀನನ್ನ ಪಾಲ್ ಮಾಡಿರ್ತಾರೆ. ಕೆಲವು ಜಾಗ ಅಕ್ರಮ ಸಕ್ರಮ ಯೋಜನೆ ಅಡಿಯಲ್ಲಿ ಅವರ ಹೆಸರಲ್ಲಾಗಿರುತ್ತೆ. ಆದ್ರೆ ಇನ್ನು ಕೆಲವು ಜಾಗ ಅವರ ಹೆಸರಿಗೆ ಆಗಿರೋದಿಲ್ಲ. ಅವಾಗ ದೊಡ್ಡವರ ಕಡೆಯವರು ಒಂದು ಕಂಡೀಷನ್ ನ ಹಾಕ್ತಾರೆ. ಯಾವ ಜಾಗ ನಿಮ್ ಹೆಸರಿಗೆ ಇನ್ನೂ ಆಗಿಲ್ವಲ್ಲ, ಆ ಜಾಗನ ನಿಮ್ ಹೆಸರಿಗೆ ಮಾಡ್ಕೊಂಡು ಆ ನಂತರ ಆ ಜಾಗವನ್ನ ದೊಡ್ಡವರ ಹೆಸರಿಗೆ ರಿಜಿಸ್ಟರ್ನ ಮಾಡ್ಕೊಡ್ಬೇಕಾಗುತ್ತೆ ಅಂತ. ಈ ಕಂಡೀಷನ್ ನ ಹಾಕಿದಾಗ ಹಾಗೆ ಆಗ್ಲಿ ಅಂತಂದೇಳಿ ಆ ಕಂಡೀಷನ್ನು ಸಹ ಆ ಕುಟುಂಬದವರು ಎಲ್ಲದನ್ನೂ ಒಪ್ಕೊಂಡು ಬರೀ ಹದಿನೆಂಟು ಲಕ್ಷಕ್ಕೇನೆ ಆ ಜಾಗವನ್ನ ಕೊಟ್ಟು ಅಲ್ಲಿಂದ ಹೊರಟು ಹೋಗ್ತಾರೆ. ನೋಡಿ, ಈ ಅಕ್ರಮ ಸಕ್ರಮ ಯೋಜನೆ ತಂದಿದ್ದು ರೈತರಿಗೆ ಅನುಕೂಲ ಆಗ್ಲಿ ಅಂತ. ರೈತರ ಹೆಸರಿಗೆ ಬಂದ ನಂತರ ಹದಿನೈದು ವರ್ಷ ಯಾವುದೇ ಕಾರಣಕ್ಕೂ ಬೇರೆಯವರಿಗೆ ಕೊಡುವಂತಿಲ್ಲ, ಈ ತರ ಒಂದ್ ಕಂಡೀಷನ್ ಇರುತ್ತೆ. ಉಳುಮೆ ಮಾಡ್ತಾ ಇದ್ದಂತಹ ಜಮೀನು ರೈತರಿಗೇನೆ ಸಿಗ್ಬೇಕು, ಇದನ್ನ ಯಾರು ಕೂಡ ಕಿತ್ಕೊಳ್ಬಾರ್ದು ಅನ್ನೋದು ಸರ್ಕಾರದ ಉದ್ದೇಶ ಆಗಿರೋದ್ರಿಂದ ಈ ಕಂಡೀಷನ್ ನ ಹಾಕಿರುತ್ತೆ. ಆದ್ರೆ ಜಮೀನು ಹೆಸರಿಗೆ ಆಗೋ ಮುನ್ನನೇ ಇದನ್ನ ಕೊಂಡುಕೊಳ್ಳೋದು ಅಕ್ರಮ ಮಾತ್ರ ಅಲ್ದಲೇನೆ ಅನೈತಿಕ ಕೂಡ. ಆಕಸ್ಮಿಕವಾಗಿ ಆ ಜಾಗ ಏನಾದ್ರೂ ಬೇಕಂದ್ರೆ ಸರ್ಕಾರ ಏನು ವಾಯ್ದೆ ಕೊಟ್ಟಿರುತ್ತಲ್ಲ, ರೈತರ ಹೆಸರಿಗೆ ಆಗಿ ಹದಿನೈದು ವರ್ಷಗಳ ನಂತರ ಕೊಂಡ್ಕೊಳ್ಳುವುದು ಧರ್ಮ ಅಂತಂದೇಳಿ, ಅದನ್ ಬಿಟ್ಟು ಇನ್ನು ಹೆಸರಿಗೇನೆ ಆಗಿರದಂತಹ ಜಮೀನನ್ನ ಕೊಂಡ್ಕೊಳ್ಳೋದು ಯಾವ ನ್ಯಾಯ ಇದೆ ಇದ್ರಲ್ಲಿ? ಯೋಚನೆ ಮಾಡಿ. ಇಲ್ಲಿ ದೊಡ್ಡವರೇನೆ ಅಡ್ಡದಾರಿಯನ್ನ ಹಿಡಿದಿರ್ತಾರೆ. ಇದೊಂದು ಅಲ್ಲ, ಈ ರೀತಿ ನೂರಾರು ಪ್ರಕರಣಗಳು, ನೂರಾರು ಜನ ತಮ್ಮ ತಮ್ಮ ಜಮೀನನ್ನ ಕಳ್ದುಕೊಂಡಿದ್ದಂತಹ ಉದಾಹರಣೆಗಳು ಸಾಕಷ್ಟಿದೆ. ಇದಾದ ನಂತರ ಜೋಸೆಫ್ ಅವರ ಮಕ್ಕಳು ಬೇರೆ ಬೇರೆ ಕಡೆ ವಲಸೆ ಹೋಗ್ತಾರೆ. ಜೋಸೆಫ್ ದಂಪತಿಗಳು ಸಹ ತೀರ್ಕೊಳ್ತಾರೆ. ಜೋಸೆಫ್ ಅವರ ಮಗ ಕೆ ಜೆ ಜಾಯ್ ಅವರು ಮಾತ್ರ ಬೆಳ್ತಂಗಡಿಗೆ ಬಂದು ಸೆಟ್ಲ್ ಆಗ್ತಾರೆ. ಇಲ್ಲಿಂದ ಈ ಪ್ರಕರಣದ ಮೂಲ ತೆರೆದುಕೊಳ್ಳುತ್ತೆ.
ಈ ಕೆ ಜೆ ಜಾಯ್ ಇದಾರಲ್ಲ, ಅವರ ತಮ್ಮ ಕೆ ಜೆ ಜಿಮಿ, ಇವರ ಪಾಲಿಗೆ ಬಂದಂತಹ ನಾಲ್ಕು ಎಕರೆ ಮೂವತ್ತೇಳು ಕುಂಟೆ ಜಾಗ ಮಾತ್ರ ಹಾಗೆ ಇರುತ್ತೆ. ಅದನ್ನ ಇನ್ನೂ ಅವರ ಹೆಸರಿಗೆ ಮಾಡ್ಕೊಂಡಿರೋದಿಲ್ಲ. ಅವರು ಒಂದು ಅರ್ಜಿಯನ್ನ ಕೊಡ್ತಾರೆ, ಅಕ್ರಮ ಸಕ್ರಮದಲ್ಲಿ ತಮ್ಮ ಹೆಸರಿಗೆ ಅದನ್ನ ಮಾಡಿಕೊಡಿ ಅಂತ ಹೇಳ್ತಾರೆ. ಕೆ ಜೆ ಜಿನಿ ಬಿನ್ ಜೋಸೆಫ್ ಅವರಿಗೆ ಬೆಳ್ತಂಗಡಿಯ ಆಡಳಿತ ಅಂದ್ರೆ ಅಲ್ಲಿನ ತಹಶೀಲ್ದಾರ್ ಅವರು ಜಿನಿ ಅವರಿಗೆ ಹಲವು ಷರತ್ತುಗಳನ್ನ ಹಾಕಿ ಎಂಟು ಆರು ಸಾವಿರದ ಒಂಬೈನೂರ ತೊಂಬತ್ತೇಳರಂದು ಭೂಮಿ ಮಂಜೂರಾತಿಯನ್ನ ಮಾಡ್ತಾರೆ. ಹಾಗೇನೆ ಕೆ ಜೆ ಜಿನ್ನಿ ಅವರಿಗೆ ಸಾಗುವಳಿ ಪತ್ರವನ್ನ ಸಹ ಅವರಿಗೆ ಕೊಡ್ತಾರೆ. ಅಂದ್ರೆ ಫಾರ್ಮ್ ನಂಬರ್ ಸೆವೆನ್ ಅಂದ್ರೆ ನಾಲ್ಕು ಎಕರೆ ಮೂವತ್ತೇಳು ಕುಂಟೆ ಜಾಗ ಕೆ ಜೆ ಜಿನ್ನಿ ಅವರ ಹೆಸರಿಗೆ ಆಗುತ್ತೆ. ಇದೆಲ್ಲ ನಡೆದ ನಂತರ ಪ್ರತಿ ವರ್ಷ ಕೆ ಜೆ ಜಿನ್ನಿ ಅವರು ಬೆಳ್ತಂಗಡಿಗೆ ಬಂದು ತಮ್ಮ ಜಮೀನಿನ ಕಂದಾಯವನ್ನ ಕಟ್ಟಿ ರಶೀದಿಯನ್ನ ಪಡೆದುಕೊಂಡು ಹೋಗ್ತಾ ಇರ್ತಾರೆ. ಅಲ್ಲಿ ಜಮೀನಿನ ಬೆಲೆ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಆಗ ಮತ್ತೆ ಫೀಲ್ಡ್ಗೆ ಇಳಿತಾರೆ ದೊಡ್ಡವರು. ನೀವು ಖಾತೆ ಮಾಡಿಸ್ಕೊಂಡ್ರಲ್ಲ, ಈಗ ಅದನ್ನ ನಮ್ಗೆ ಮಾಡಿಸ್ಕೊಡಿ ಅಂತ ಹೇಳ್ತಾರೆ. ಆದ್ರೆ ಇದಕ್ಕೆ ಕೆ ಜೆ ಜಿನಿ ಅವರು ರೆಸ್ಪಾನ್ಸ್ ಮಾಡೋದಿಲ್ಲ. ಧರ್ಮಸ್ಥಳದಲ್ಲಿ ಅವರ ಕುಟುಂಬಕ್ಕೆ ಆದಂತಹ ಅನ್ಯಾಯಕ್ಕೋ ಅಥವಾ ಅವರು ಅನುಭವಿಸಿದಂತಹ ನೋವಿಗೋ ಏನೋ ಕೆ ಜೆ ಜಿನಿ ಅವರು ತಮ್ಮ ಜಮೀನನ್ನ ಅವರಿಗೆ ಬಡ್ ಬರೆದ್ಕೊಡೋದಕ್ಕೆ ಒಪ್ಪೋದಿಲ್ಲ. ಈ ನಡುವೆ ಒಂದು ಘಟನೆ ನಡೆಯುತ್ತೆ. ಹೇಗಿದ್ರೂ ಪೊಸಿಷನ್ ಅಲ್ಲಿ ಇಲ್ಲ, ಆ ಜಾಗದ ಮೇಲೆ ಸಾಲ ತಗೊಂಡ್ರೆ ಹೇಗೆ ಅನ್ನೋ ಯೋಚನೆ ಬರುತ್ತೆ. ಯಾರಿಗೆ? ಜಿನ್ನಿ ಅವರ ಅಣ್ಣ ಜಾಯ್ ಅವರಿಗೆ. ಜಿನಿ ಅವರನ್ನ ಕರೆದುಕೊಂಡು ಉಜಿರೆಯ ಒಂದು ಬ್ಯಾಂಕ್ಗೆ ಹೋಗ್ತಾರೆ. ಸಾಲಕ್ಕೆ ಅರ್ಜಿಯನ್ನು ಕೂಡ ಹಾಕ್ತಾರೆ. ಈ ಸಾಹಸಕ್ಕೆ ಕೈ ಹಾಕದೆ ಇದ್ದಿದ್ರೆ ಬಹುಶಃ ಕೆ ಜೆ ಜಾಯ್ ಬದುಕಿತ್ತಿದ್ರು ಏನೋ ಇನ್ನು. ತಮ್ಮನ ಹೆಸರಿನಲ್ಲಿರುವಂತಹ ಜಮೀನಿನ ಮೇಲೆ ಸಾಲವನ್ನ ತೆಗೆದುಕೊಳ್ಳೋದಕ್ಕೆ ಕೆ ಜೆ ಜಾಯ್ ಇಲ್ಲಿಗೆ ಬಂದಿರ್ತಾರೆ. ಈ ವಿಷಯ ದೊಡ್ಡೋರಿಗೆ ತಲುಪುತ್ತೆ. ಬೆಳ್ತಂಗಡಿಯ ಸುತ್ತಮುತ್ತಲಿನ ಯಾವುದೇ ಜಾಗಕ್ಕೆ ಹೋದ್ರೂ ಕೂಡ, ಯಾವುದೇ ಕಚೇರಿಗೆ ಹೋದ್ರೂ ಅಲ್ಲಿ ಈ ದೊಡ್ಡೋರಿಗೆ ಸಂಬಂಧಪಟ್ಟಂತಹ ವ್ಯಕ್ತಿಗಳಿರ್ತಾರೆ. ಯಾವುದೇ ವಿಚಾರ ಇದ್ರೂ ಕೂಡ ಆದಷ್ಟು ಬೇಗ ಇವ್ರಿಗೆ ಗೊತ್ತಾಗ್ತಾ ಇರುತ್ತೆ. ಬ್ಯಾಂಕ್ನ ಸಿಬ್ಬಂದಿ ಒಬ್ಬ ಕೆ ಜೆ ಜಾಯ್ ಬಂದಿರೋ ವಿಷಯನ ದೊಡ್ಡೋರಿಗೆ ತಿಳಿಸ್ತಾನೆ. ಜಾಯ್ ಬೆಳ್ತಂಗಡಿಯಲ್ಲೇ ಇರೋದ್ರಿಂದ ಅವನನ್ನ ಹುಡ್ಕೋದು ಈ ದೊಡ್ಡೋರಿಗೆ ಕಷ್ಟ ಏನಾಗಿರೋದಿಲ್ಲ. ಆಗ ದೊಡ್ಡೋರ್ ಕಡೆಯ ಒಬ್ಬ ವ್ಯಕ್ತಿ ಮತ್ತೆ ಕೆ ಜೆ ಜಾಯ್ ಅವರನ್ನ ಭೇಟಿ ಮಾಡ್ತಾನೆ. ನೋಡಿ, ಜಾಗನ ದೊಡ್ಡೋರಿಗೆ ಬರ್ದ್ ಕೊಟ್ರೆ ಸರಿ, ಇಲ್ಲಾಂದ್ರೆ ನಾವು ಸುಮ್ನೆ ಬಿಡೋದಿಲ್ಲ ಅಂತ ಹೆದರ್ಸ್ತಾನೆ. ಜಾಯ್ ಕೂಡ ಹೆದರೋದಿಲ್ಲ, ತಮ್ಮನ ಹೆಸರಿನಲ್ಲಿರುವಂತಹ ಜಾಗನ ಬರ್ದ್ಕೊಡೋದಿಲ್ಲ ಅಂತ ಹೇಳ್ತಾನೆ. ಈ ದೊಡ್ಡವರ ಭೂ ಕಬಳಿಕೆ, ಭೂದಾಹಗಳೆಲ್ಲ ಒಂದು ಹಂತದ ತನಕ ಮಾತ್ರ ಬೆದರಿಕೆ ಅಥವಾ ಹೊಡೆತದಲ್ಲಿ ಇರುತ್ತೆ. ಇದು ಯಾವುದಕ್ಕೂ ಕೂಡ ಅವರು ಬಗ್ಗಿಲ್ಲ ಅಂದ್ರೆ ಇದು ಕ್ರಿಮಿನಲ್ ಸ್ವರೂಪವನ್ನ ಪಡೆದುಕೊಳ್ಳುತ್ತೆ.
ಯಾರು ಬೀದಿ ಹೆಣ ಆಗಿ ಹೋಗ್ತಾರೋ, ಮತ್ತಿನ್ಯಾರು ಆತ್ಮಹತ್ಯೆ ಮಾಡಿಕೊಂಡಂತೆ ಸತ್ ಹೋಗ್ತಾರೋ, ಮತ್ತಿನ್ಯಾರು ಆಕ್ಸಿಡೆಂಟ್ ರೀತಿಯಲ್ಲಿ ಸತ್ ಹೋಗ್ತಾರೋ, ಈ ತರಹದ ತುಂಬಾ ಘಟನೆಗಳು ನಡೆದಿರುತ್ತೆ. ಇಲ್ಲೂ ಕೂಡ ಆ ತರಹದ ಒಂದು ಘಟನೆ ನಡೆದೇ ಹೋಗುತ್ತೆ. ಕೆ ಜೆ ಜಾಯ್ ಅವರು ಆಯುರ್ವೇದವನ್ನ ಕಲ್ತಿದ್ರು. ಊರು ಊರುಗಳಿಗೆ ಹೋಗಿ ಟ್ರೀಟ್ಮೆಂಟ್ ಅನ್ನ ಕೊಟ್ಟು ಬರೋದು ಇವರ ಅಭ್ಯಾಸ ಆಗಿತ್ತು. ಹಾಗೆ ಇವರು ಪದೇ ಪದೇ ಹೋಗ್ತಾ ಇದ್ದಂತದ್ದು ಕಾರ್ಕಳ ತಾಲೂಕಿನ ಮುಂಡ್ಕೂರು ಅನ್ನೋ ಒಂದು ಸಣ್ಣ ಹಳ್ಳಿಗೆ. ದಿನಾಂಕ ಐದು ನಾಲ್ಕು ಎರಡ್ ಸಾವಿರದ ಹದಿನೆಂಟರಂದು ಅವತ್ತು ಇವರು ಇದೇ ಹಳ್ಳಿಗೆ ಟ್ರೀಟ್ಮೆಂಟ್ ಕೊಡೋದಕ್ಕೆ ಹೋಗಿ ಬರ್ತಾ ಇರ್ತಾರೆ. ಮೂಡುಬಿದಿರೆ ಪೊಲೀಸ್ ಠಾಣಾ ವ್ಯಾಪ್ತಿಯ ಬೆಳವಾಯಿ ಅನ್ನೋ ಒಂದು ಸಣ್ಣ ಗ್ರಾಮದ ಹತ್ರ ತಮ್ಮ ಹೋಂಡಾ ಬೈಕ್ ನಲ್ಲಿ ಬರ್ತಿರ್ತಾರೆ. ಒಂದು ಅಪರಿಚಿತ ವಾಹನ ಅವರಿಗೆ ಡಿಕ್ಕಿ ಹೊಡೆದು ಅವರು ಅಲ್ಲಿಯೇ ಮೃತಪಡ್ತಾರೆ. ಇದನ್ನ ನೋಡಿದಂತಹ ಸ್ಥಳೀಯರು ಒಬ್ರು ಹೋಗಿ ಕಂಪ್ಲೇಂಟ್ ಅನ್ನು ಕೂಡ ಕೊಡ್ತಾರೆ. ಜಾಯ್ ಅವರ ಹೋಂಡಾ ಶೈನ್ ಬೈಕ್ ಒಂದು ಕಡೆ ಬಿದ್ದಿರುತ್ತೆ. ಜಾಯ್ ಅವರ ಮೃತದೇಹ ರಕ್ತದ ಮಡುವಿನಲ್ಲಿ ಬಿದ್ದಿರುತ್ತೆ. ಇದನ್ನ ನೋಡಿದಂತಹ ಬೇರೊಬ್ಬ ಬೈಕ್ ಸವಾರ ಕಂಪ್ಲೇಂಟ್ ಅನ್ನು ಸಹ ಮಾಡ್ತಾರೆ. ಮೂಡುಬಿದಿರೆ ಪೊಲೀಸರು ಇನ್ವೆಸ್ಟಿಗೇಷನ್ ನ ಶುರು ಮಾಡ್ತಾರೆ. ಜಾಯ್ ಅವರ ತಲೆಯ ಮಧ್ಯಭಾಗಕ್ಕೆ ಬಲವಾದ ಪೆಟ್ಟು ಬಿದ್ದಿರುತ್ತೆ. ಹೊಟ್ಟೆಯಲ್ಲಿ ಒಂದು ರಾಡ್ ನಂತ ವಸ್ತು ಒಳಗೆ ಹೋಗಿ ಹೊರಗ್ ಬಂದಿರುತ್ತೆ. ಹಾಗೆ ಪೋಸ್ಟ್ ಮಾರ್ಟಮ್ ನ ರಿಪೋರ್ಟ್ ನಲ್ಲಿ ಬರೆದಿರ್ತಾರೆ. ಕೆ ಜೆ ಜಾಯ್ ಅವರಿಗೆ ಒಬ್ಬನೇ ಮಗ ಅನಿಶ್ ಅಂತ ಹೇಳಿ. ಯಾಕೋ ಏನೋ ತಂದೆ ಸಾವಿನ ಬಗ್ಗೆ ಅನುಮಾನ ಶುರುವಾಗುತ್ತೆ. ತಂದೆಯ ದೇಹದ ಮೇಲೆ ಆಗಿರುವಂತಹ ಗಾಯಗಳು ಬರೀ ಆಕ್ಸಿಡೆಂಟ್ ನಿಂದ ಆಗಿದ್ದಲ್ಲ ಅನ್ನೋ ಅನುಮಾನ ಅವ್ರಿಗೆ ಬರುತ್ತೆ. ತಂದೆಯ ಸಾವಿನ ಫಾಲೋ ಅಪ್ ಮಾಡೋದಕ್ಕೋಸ್ಕರ ಅವರು ಪದೇ ಪದೇ ಮೂಡುಬಿದ್ರಿಯ ಪೊಲೀಸ್ ಸ್ಟೇಷನ್ಗೆ ಹೋಗೋಕೆ ಶುರು ಮಾಡ್ತಾರೆ, ವಿಚಾರಿಸೋಕೆ ಶುರು ಮಾಡ್ತಾರೆ. ಇವರು ಪದೇ ಪದೇ ಬರೋದು, ವಿಚಾರಿಸೋದು ಪೊಲೀಸರಿಗೆ ಕಿರಿಕಿರಿ ಶುರುವಾಗುತ್ತೆ. ವಿಷಯ ಏನಂದ್ರೆ, ಆಕ್ಸಿಡೆಂಟ್ ಮಾಡಿದ ವಾಹನ ಯಾವುದು ಅನ್ನೋದು ಗೊತ್ತಾಗಿರುತ್ತೆ. ಬೆಳವಾಯಿ ಜಂಕ್ಷನ್ ನಲ್ಲಿರುವ ಸಿಸಿಟಿವಿ ದೃಶ್ಯವನ್ನ ಅವರು ಸಂಗ್ರಹ ಮಾಡಿರ್ತಾರೆ. ಅದರಲ್ಲಿ ಜಾಯ್ ಅವರ ಬೈಕನ್ನ ನೀಲಿ ಟಾರ್ಪಲ್ ಹಾಕಿರೋ ಒಂದು ಟೆಂಪೋ ಫಾಲೋ ಮಾಡಿರೋದು ಅದರಲ್ಲಿ ರೆಕಾರ್ಡ್ ಆಗಿರುತ್ತೆ. ಮತ್ತೆ ಆ ಟೆಂಪೋ ಯಾರ್ದು ಅನ್ನೋದು ಕೂಡ ಅವ್ರಿಗೆ ಗೊತ್ತಾಗಿರುತ್ತೆ. ಅಷ್ಟೇ ಅಲ್ಲ, ಅಪಘಾತ ನಡೆದ ಜಾಗದಲ್ಲಿ ಆ ಟೆಂಪೋ ವಾಪಸ್ ತಿರುಗಿಸ್ಕೊಂಡು ಹೋಗಿರೋದು ಕೂಡ ರೆಕಾರ್ಡ್ ಆಗಿರುತ್ತೆ. ಅಷ್ಟೇ ಅಲ್ಲದೆ ಆ ಟೆಂಪೋ ತಿರುಗಿಸ್ಕೊಂಡು ಹೋಗಿದ್ದನ್ನ ಒಬ್ಬ ಬಾಲಕಿ ಕೂಡ ನೋಡಿರ್ತಾಳೆ, ಅವಳ ಹೇಳಿಕೆಯು ಕೂಡ ಸಂಗ್ರಹವಾಗಿರುತ್ತೆ. ಈ ಎಲ್ಲಾ ವಿಷಯಗಳು ಕೂಡ ಒಂದೊಂದಾಗಿನೇ ಅನಿಶ್ಗೆ ಗೊತ್ತಾಗ್ತಾ ಹೋಗುತ್ತೆ. ಇದನ್ನೆಲ್ಲ ಪದೇ ಪದೇ ಪೊಲೀಸರನ್ನ ಕೇಳ್ತಾ ಇರ್ತಾರೆ. ಈ ಹುಡುಗ ಸುಮ್ನೆ ಇರೋನಲ್ಲ, ಅಂತಂದೇಳಿ ಪೊಲೀಸರಿಗೆ ಗೊತ್ತಾಗುತ್ತೆ. ಅವಾಗ ಪೊಲೀಸ್ ಠಾಣೆಯ ಪೊಲೀಸರೊಬ್ರು ಎಲ್ಲವನ್ನೂ ಸಹ ಇವನು ಎದುರುಗಡೆ ಬಾಯ್ ಬಿಡ್ತಾರೆ. ನೋಡಪ್ಪ, ನೀನು ಹೀಗೆ ಪದೇ ಪದೇ ಬರ್ತಿದ್ರೆ ಏನು ಪ್ರಯೋಜನ ಇಲ್ಲ. ನಿಮ್ ತಂದೆಯ ಸಾವಿನ ಹಿಂದೆ ತುಂಬಾ ದೊಡ್ಡ ಪ್ರಭಾವಿಗಳ ಕೈಗಳಿದೆ. ನಾವು ಅವ್ರನ್ನ ಏನೂ ಕೂಡ ಮಾಡೋದಕ್ಕಾಗೋದಿಲ್ಲ. ಅವ್ರು ಯಾರು ಅಂತನೂ ಸಹ ಹೇಳೋದಕ್ಕೂ ಆಗಲ್ಲ. ನಿಮ್ಮ ಅಪ್ಪನ ಬೈಕಿಗೆ ಡಿಕ್ಕಿ ಹೊಡೆದಿದ್ದು ಇಲ್ಲಿನ ಒಬ್ಬ ಪ್ರಭಾವಿ ವ್ಯಕ್ತಿಯ ಟೆಂಪೋ. ಅವರಿಗೆ ನಾವು ಏನು ಸಹ ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳಿದಾಗ ಅನೀಶ್ಗೆ ಆತಂಕ ಶುರುವಾಗುತ್ತೆ. ಆ ಪೊಲೀಸ್ ಅಧಿಕಾರಿಗೆ ಅವನ ಮೇಲೆ ಕನಿಕರ ಬಂತೋ ಏನೋ, ನಿಮ್ಮ ತಂದೆ ಸತ್ತೋದ್ರು ಅವ್ರನ್ನಂತರೂ ನಾನು ವಾಪಸ್ ತಂದು ಕೊಡಕ್ಕಾಗೋದಿಲ್ಲ, ಕೊನೆ ಪಕ್ಷ ಇನ್ಶೂರೆನ್ಸ್ ದುಡ್ಡನ್ನಾದ್ರೂ ನಾನು ಕೊಡಿಸ್ತೀನಿ ಅಂತ ಹೇಳ್ತಾರೆ. ಆ ಗಾಡಿಗೆ ಇನ್ಶೂರೆನ್ಸ್ ಇಲ್ಲ, ಆದ್ರೆ ಬೇರೆ ಯಾವ್ದಾದ್ರೂ ಗಾಡಿನ ತೆಗೆದುಕೊಂಡು ಅದೇ ಗಾಡಿ ಆಕ್ಸಿಡೆಂಟ್ ಮಾಡಿದ್ದು ಅಂತ ಹೇಳಿ ಇನ್ಶೂರೆನ್ಸ್ ದುಡ್ಡನ್ನ ಕೊಡಿಸ್ತೀನಿ ಅಂತಾರೆ. ಆದ್ರೆ ಧಣಿಗಳ ಪ್ರಭಾವ ಎಷ್ಟಿದೆ ಅಂದ್ರೆ ಪೊಲೀಸ್ ಅಧಿಕಾರಿ ಆ ಪ್ರಭಾವಿಗಳ ಗಾಡಿನ ಕೂಡ ಸೀಸ್ ಮಾಡೋದಕ್ಕಾಗೋದೇ ಇಲ್ಲ. ಅವರು ಗಾಡಿನ ಕೊಡೋದಿಲ್ಲ. ಆಕ್ಸಿಡೆಂಟ್ ಮಾಡಿದ್ದು ನಮ್ಮ ಗಾಡಿ ಅಂತ ಗೊತ್ತಾದ್ರೆ ಅವಮಾನ ಆಗುತ್ತೆ, ಹಾಗಾಗಿ ನಾವು ಗಾಡಿ ಕೊಡೋದಿಲ್ಲ ಅಂತ ಹೇಳ್ತಾರಂತೆ. ಹಾಗಾಗಿ ಅನೀಶ್ಗೆ ಪೊಲೀಸರು ನೋಡಪ್ಪ, ಅವರು ಗಾಡಿ ಕೊಡೋಕ್ಕೂ ಹೋಗ್ತಾ ಇಲ್ಲ, ಹೀಗೀಗೆಲ್ಲ ಹೇಳಿದ್ರು ಅಂತ ಹೇಳ್ತಾರೆ. ಮತ್ತೆ ಈ ಕೇಸ್ ವಿಷಯ ಬಿಟ್ಬಿಡು, ಇದ್ರಲ್ಲಿ ತುಂಬಾ ದೊಡ್ಡ ಪ್ರಭಾವಿಗಳಿದ್ದಾರೆ, ನಮ್ಮ ಕೈಯಲ್ಲಿ ಏನೂ ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ನೀನು ಇದ್ರ ಹಿಂದೆ ಬಿದ್ರೆ ನಿನಗೂ ಕೂಡ ಅಪಾಯ ಆಗಬಹುದು ಅಂತ ಒಂದು ಸಣ್ಣ ಎಚ್ಚರಿಕೆಯನ್ನು ಸಹ ಕೊಡ್ತಾರೆ. ಮತ್ತೆ ಅಲ್ಲಿಂದ ಅವನನ್ನ ಕಳಿಸ್ತಾರೆ. ಮತ್ತಿನ್ನೇನು, ಏನೋ ಒಂದು ಕೇಸನ್ನ ಬರೆದು ಆ ಕೇಸನ್ನ ಮುಚ್ಚ ಹಾಕ್ತಾರೆ. ಯಾರು ಮಾಡ್ಸಿದ್ರು ಅಂತಾನೂ ಗೊತ್ತು, ಯಾರು ಮಾಡಿದ್ದು ಅಂತಾನೂ ಗೊತ್ತು ಪೊಲೀಸರಿಗೆ. ಆದ್ರೆ ಇವರ ಕೈಯಲ್ಲಿ ಏನನ್ನೂ ಮಾಡೋಕ್ಕಾಗೋದಿಲ್ವಲ್ಲ, ಹಾಗಾಗಿ ಸುಮ್ನೆ ಆಗ್ತಾರೆ. ಇದಾದ ಸ್ವಲ್ಪ ದಿನಗಳ ನಂತರ ಅನೀಶ್ಗೆ ಮೂಡುಬಿದ್ರೆ ಪೊಲೀಸ್ ಸ್ಟೇಷನ್ ಇಂದ ಒಂದು ಕರೆ ಬರುತ್ತೆ. ನೋಡಿ, ಬೆಳವಾಯಿ ಜಂಕ್ಷನ್ ನ ಸಿಸಿಟಿವಿ ಫುಟೇಜ್ ಒಂದು ಪೆನ್ ಡ್ರೈವ್ ನಲ್ಲಿತ್ತು, ಅದು ಕಾಣಿಸ್ತಾ ಇಲ್ಲ, ನಿಮ್ಮ ಹತ್ರ ಏನಾದ್ರೂ ಒಂದು ಕಾಪಿ ಇದೆಯಾ ಅಂತ. ಅಂದ್ರೆ ಸಾಕ್ಷಿ ನಾಶ ಕೂಡ ಆಗಿದೆ ಅಂತಂದೇಳಿ ಅನೀಶ್ಗೆ ಗೊತ್ತಾಗುತ್ತೆ. ಈಗ ಇದೇ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಕೇರಳದ ತಲಿಪುರಂಬ ಸ್ಟೇಷನ್ ಅಲ್ಲಿ ಕೇಸು ದಾಖಲಾಗಿದೆ. ಕೇರಳದ ಕಣ್ಣೂರಿನ ವ್ಯಾಪ್ತಿಗೆ ಸೇರಿದಂತೆ ತಲಿಪುರಂಬ ಸ್ಟೇಷನ್ ಅಲ್ಲಿ ಕೇಸು ಈಗಾಗ್ಲೇ ದಾಖಲಾಗಿದೆ. ದೂರನ್ನ ಕೊಟ್ಟಿರುವಂತಹ ವ್ಯಕ್ತಿ ಕೆ ಜೆ ಜಾಯ್ ಅವರ ಮಗ ಅನೀಶ್ ದೂರನ್ನ ದಾಖಲಿಸಿದ್ದಾರೆ. ಈ ಹೊಸ ಬಿ ಎನ್ ಎಸ್ ಅಡಿಯಲ್ಲಿ ಎಲ್ಲಿ ಬೇಕಾದ್ರೂ ದೂರು ಕೊಡುವಂತಹ ಅವಕಾಶ ಇರೋದ್ರಿಂದ ಅನೀಶ್ ಈಗ ಕೇರಳದಲ್ಲಿ ದೂರನ್ನ ನೀಡಿದ್ದಾರೆ, ನನ್ನ ತಂದೆಯ ಸಾವಿಗೆ ಸರಿಯಾದ ನ್ಯಾಯ ಸಿಗ್ಬೇಕು ಅಂತ.
ಇನ್ನ S I T ರಚನೆ ಮಾಡಿರುವಂತಹ ಕರ್ನಾಟಕ ಸರ್ಕಾರ ಇದರಲ್ಲಿ ಮುಖ್ಯಸ್ಥರನ್ನಾಗಿ ಪ್ರಣವ್ ಮಹಂತಿ ಅವರನ್ನ ನೇಮಿಸಲಾಗಿದೆ. ಸದಸ್ಯರಾಗಿ ಅನುಚೇತ್, ಸೌಮ್ಯಲತಾ, ಜಿತೇಂದ್ರ ಕುಮಾರ್ ದಯಾಮ್ ಎಲ್ಲರೂ ದಕ್ಷ I P S ಅಧಿಕಾರಿಗಳಾಗಿದ್ದು ಇಡೀ ಕರ್ನಾಟಕ ಒಂದು ಉತ್ತಮ ನ್ಯಾಯಕ್ಕಾಗಿ ಕಾದು ಕೂತಿದೆ. ಅಲ್ಲಿ ನಡೆದಿದೆ ಎನ್ನಲಾಗ್ತಾ ಇರುವಂತಹ ಅಪರಾಧಗಳು ಬಯಲಿಗೆ ಬರ್ಲಿ, ತಪ್ಪಿತಸ್ಥರಿಗೆ ತಕ್ಕದಾದಂತಹ ಶಿಕ್ಷೆ ಆಗ್ಲಿ, ನೊಂದಿರುವ ಕುಟುಂಬಗಳಿಗೆ ನ್ಯಾಯ ಸಿಗ್ಲಿ ಹಾಗೂ ತಮ್ಮ ಪ್ರಾಣಗಳನ್ನ ಕಳೆದುಕೊಂಡಂತಹ ಆ ಆತ್ಮಗಳಿಗೆ ಮುಕ್ತಿ ಸಿಗ್ಲಿ ಅನ್ನೋದು ನಮ್ಮೆಲ್ಲರ ಆಶಯ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಕಮೆಂಟ್ ಮುಖಾಂತರ ನಿಮ್ಮ ಅನಿಸಿಕೆಗಳನ್ನ ತಿಳಿಸಿ, ಜೊತೆಗೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ವಿಡಿಯೋವನ್ನ ಶೇರ್ ಮಾಡಿ. N M S creative world YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.